ಹಾಯ್ ಎಲ್ಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಮನುಷ್ಯ ಅಂದಮೇಲೆ ಸಾಕಷ್ಟು ಒಂದು ತೊಂದರೆಗಳು ಉಂಟಾಗುತ್ತೆ, ಕಷ್ಟಗಳು ಬರುತ್ತೆ, ನಾನಾ ರೀತಿಯ ಸಮಸ್ಯೆಗಳು ಉಟ್ಕೊಳ್ಳುತ್ತೆ. ಆ ನಾನಾ ರೀತಿಯ ಸಮಸ್ಯೆಗಳನ್ನು ನಾವು ಯಾವ ರೀತಿಯಲ್ಲಿ ಬಗೆಹರಿಸ್ಕೋಬೇಕು? ಕೆಲವೊಂದು ಸಮಸ್ಯೆಗಳು ಒಂದ್ರ ಮೇಲೊಂದು ಬರ್ತಾನೆ ಇರುತ್ತೆ. ಇನ್ನು ವಾಸ್ತು ದೋಷ ಆಗಿರ್ಬೋದು, ಮನೆಯಲ್ಲಿರ್ತಕ್ಕಂಥ ಕೆಲವೊಂದು ಕಿರಿಕಿರಿ ಆಗಿರ್ಬೋದು, ಮನೆಯಲ್ಲಿ ಒಬ್ರಿಗೊಬ್ರಿಗೆ ಸರಿಯಲ್ಲದೆ ಇರೋವಂಥವ್ರಾಗಿರ್ಬೋದು, ಅಥವಾ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಹೀಗೆ ಕೆಲವೊಂದು ನಾನಾ ರೀತಿ ಮನುಷ್ಯ ಅಂದಮೇಲೆ ಹಣದ ಸಮಸ್ಯೆಗಳಾಗಿರ್ಬೋದು, ನಾನಾ ರೀತಿ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಆ ಮನುಷ್ಯನನ್ನು ನೋಡಿದಾಗ ಯಾಕಾದರೂ ಹುಟ್ಟಿದೇವಪ್ಪ ಅಂತ ಅನ್ನೋಷ್ಟು ನೊಂದು ಬೆಂದು ಹೋಗಿರ್ತಾರೆ. ಅಂತಹ ಅವರಿಗೆ ಕೆಲವೊಂದು ಮನೆಯಲ್ಲೇನೋ ಉಪಾಯಗಳನ್ನು ಮಾಡಿಕೊಂಡ್ರೆ ದೇವರ ಕೃಪೆ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ನಾವು ಕೆಲವೊಂದು ತಪ್ಪುಗಳನ್ನು ಮಾಡಿರ್ತೀವಿ, ನಮ್ಮ ಜಾತಕದ ಫಲ ಆಗಿರ್ಬೋದು ಅಥವಾ ನಮ್ಮ ಹಿಂದಿನ ಪಾಪಕರ್ಮಗಳನ್ನು ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಅದೆಲ್ಲನೂ ಕೂಡ ಕಳ್ಕೋಬೇಕು ಅಂತ ಹೇಳಿದ್ರೆ ಕೆಲವೊಂದು ಉಪಾಯಗಳನ್ನು ಮಾಡಬೇಕಾಗತ್ತೆ. ಆ ಕೆಲವೊಂದು ತಂತ್ರಗಳೇನು, ಆ ತಂತ್ರಗಳಿಂದ ನಾವು ಯಾವ ರೀತಿ ಒಂದು ಮುಂದಿನ ಜೀವನವನ್ನು ಸರಿ ಮಾಡ್ಕೋಬೇಕು, ನಮ್ಮ ಬಂದಿರೋಂಥ ಕಷ್ಟಗಳನ್ನು ಯಾವ ರೀತಿ ಬಗೆಹರಿಸ್ಕೋಬೇಕು, ನಮ್ಮ ಜಾತಕದಲ್ಲಿ ಇರುವಂತಹ ಕೆಲವೊಂದು ದೋಷಗಳನ್ನು ನಾವು ಯಾವ ರೀತಿ ಬಗೆಹರಿಸ್ಕೋಬೇಕು, ಸರಳವಾಗಿ, ತುಂಬಾ ಸರಳವಾಗಿ ಮಾಡ್ತಕ್ಕಂತಹ ಒಂದು ಉಪಾಯಗಳು ಅಂತಲೇ ಹೇಳ್ಬೋದು, ತಂತ್ರಗಳು ಅಂತಲೇ ಹೇಳ್ಬೋದು. ಉಪಾಯಗಳು ಅನ್ನೋದಕ್ಕಿಂತ ನಮಗೆ ನಾವೇ ಒಂದು ಸಮಾಧಾನ ಅಂತ ಹೇಳ್ತೀವಿ. ಯಾವುದೇ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಅದು ಶಾಶ್ವತ ಅಲ್ಲ, ಅದಕ್ಕೆ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಆ ಪರಿಹಾರವನ್ನು ನಾವು ಯಾವ ರೀತಿ ಕಂಡ್ಕೋಬೇಕು, ಆ ಪರಿಹಾರಕ್ಕೆ ನಾವು ಯಾವ ರೀತಿ ಒಂದು ಇದನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಖಂಡಿತ ಮನೇಲೇ ಸರಳವಾಗಿ ನಮಗೆ ಗೊತ್ತಿರುವಂತಹ ಒಂದು ಸರಳವಾಗಿ ಈ ಒಂದು ತಂತ್ರಗಳನ್ನು ಮಾಡ್ಕೊಂಡಿದ್ದೇ ಆಗಿದ್ದಲ್ಲಿ ಜೀವನದಲ್ಲಿ ಒಂದು ಯಶಸ್ಸನ್ನು ಕಾಣ್ಬೋದು. ನಮಗೆ ಬಂದಿರುವಂಥ ಕೆಲವೊಂದು ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಹಣದ ಸಮಸ್ಯೆಗಳಾಗಿರ್ಬೋದು, ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಪ್ರತಿಯೊಂದೂ ಕೂಡ ಒಂದು ಹತೋಟಿಗೆ ಬರುವಂತಹ ಒಂದು ರೀತಿಯಲ್ಲಿ ನಾವು ಯಾವ ರೀತಿ ಮಾಡ್ಕೋಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋ ಫಸ್ಟು ನೀವೇ ನೋಡಬಹುದು. ಮನೇಲಿ ನಾವು ಡೈಲಿ ಪೂಜೆನ ಮಾಡ್ತೀವಿ, ಬೆಳಗ್ಗೆ ಸಂಜೆ ಪೂಜೆನ ಮಾಡ್ತಾನೆ ಇರ್ತೀವಿ, ದೀಪಗಳನ್ನು ಹಚ್ಚುತ್ತೀವಿ. ದೀಪಗಳನ್ನು ಹಚ್ಚಬೇಕಾದ್ರೆ ಕೆಲವೊಂದು ವಸ್ತುಗಳನ್ನು ನಾವು ದೀಪದಲ್ಲಿ ಹಾಕಿದಾಗ ನಮಗೆ ಜಾತಕದಲ್ಲಿರುವಂಥ ದೋಷಗಳಾಗಿರ್ಬೋದು, ನಮ್ಮ ಮನೆಗೆ ಬಂದಿರತಕ್ಕಂತಹ ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಅಥವಾ ನಮಗೆ ಏನೋ ಮನೇಲಿ ಕಿರಿಕಿರಿ ಅನ್ನಿಸ್ತಾ ಇದೆ, ಮನೇಲಿ ಇರೋದಕ್ಕೆ ಆಗ್ತಾಯಿಲ್ಲ, ಕೆಲವೊಂದು ಸಮಸ್ಯೆಗಳು ಹಾಗೇ ಉಟ್ಕೊಳ್ತು ಅಂತ ಹೇಳಿದ್ರೆ ಅದು ಬೆಳೀತಾ ಹೋಗುತ್ತೆ. ಅದನ್ನು ಬೆಳೀತಾ ಹೋಗಿರೋದನ್ನು ನಾವು ಯಾವ ರೀತಿ ಬಗೆಹರಿಸ್ಕೋಬೇಕು ಅನ್ನೋದನ್ನು ಕಂಡ್ಕೊಳ್ಬೇಕು. ಆ ಒಂದು ವಸ್ತುಗಳು ಯಾವ್ಯಾವು? ನಾವು ಫಸ್ಟ್ನೇದಾಗಿ ತುಪ್ಪದ ದೀಪವನ್ನು ಹಚ್ಚುತ್ತೀವಿ ಅಂತ ಹೇಳ್ಕೊಳ್ಳಿ. ತುಪ್ಪದ ದೀಪವನ್ನು ಪ್ರತಿ ಶುಕ್ರವಾರ ಹಚ್ಚಬೇಕು. ಪ್ರತಿ ಶುಕ್ರವಾರ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ನಮಗೆ ಆರ್ಥಿಕ ಸಂಕಷ್ಟವನ್ನು ನಿವಾರಣೆ ಮಾಡ್ಕೊಳ್ಬೋದು. ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿಗೆ ತುಪ್ಪದ ದೀಪ ಅಂತ ಹೇಳಿದ್ರೆ ತುಂಬಾ ಒಂದು ಒಳ್ಳೆಯದಾಗತ್ತೆ.
ಆ ತುಪ್ಪದ ದೀಪವನ್ನು ಹಚ್ಚಿದಾಗ ನಮ್ಮ ಆರ್ಥಿಕ ಸಂಕಷ್ಟಗಳು ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಆ ತುಪ್ಪದ ದೀಪವನ್ನು ನಾವು ಹಚ್ಚಬೇಕಾದ್ರೆ ಒಂದು ಎರಡೆರಡು ಕಾಳು ಮೆಣಸನ್ನು ಇಲ್ಲ ಒಂದು ಐದೈದು ಕಾಳು ಮೆಣಸನ್ನು ಆ ತುಪ್ಪದ ದೀಪದಲ್ಲಿ ಹಾಕೋದ್ರಿಂದ ನಮಗೆ ಬಂದಿರತಕ್ಕಂಥ ಎಲ್ಲ ಆರ್ಥಿಕ ಸಮಸ್ಯೆಗಳು ಕೂಡ, ಸಂಕಷ್ಟಗಳು ಕೂಡ ನಮಗೆ ಬಗೆಹರಿಯುತ್ತೆ. ಇದು ಲಕ್ಷ್ಮೀ ದೇವಿಯ ಕೃಪಕಟಾಕ್ಷದಿಂದ ನಮ್ಮ ಮನೆಯಲ್ಲಿ ಕೆಲವೊಂದು ಆರ್ಥಿಕ ಸಮಸ್ಯೆಗಳು, ಹಣದ ಸಮಸ್ಯೆಗಳಾಗಿರ್ಬೋದು, ಈಗ ಒಂದು ಕೆಲಸನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತೀವಿ, ಅದಾಗ್ತಾನೆ ಇರೋದಿಲ್ಲ, ಆ ಒಂದು ಸಮಸ್ಯೆಗಳಾಗಿರ್ಬೋದು, ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಪ್ರತಿಯೊಂದು ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಎರಡನೇದಾಗಿ ನಾವು ದೀಪವನ್ನು ಡೈಲಿ ಹಚ್ಚೋದ್ರಿಂದ ಒಂದು ಚಿಟಿಕಿ ದೀಪಕ್ಕೆ ಎಣ್ಣೆ ಹಾಕಿರ್ತೀವಿ, ಪತ್ತಿನ ಹಾಕಿರ್ತೀವಿ, ಒಂದು ಚಿಟಿಕಿ ಅರಿಶಿಣವನ್ನು ನಾವು ಹಾಕಬೇಕಾಗತ್ತೆ. ಆ ದೀಪಕ್ಕೆ ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿದ್ದೇ ಆಗಿದ್ದಲ್ಲಿ ಲಕ್ಷ್ಮೀ ದೇವಿ ಯಾವಾಗಲೂ ಕೂಡ ಸಂತೋಷವಾಗಿರ್ತಾರಂತೆ, ನಮ್ಮ ಮನೆಯನ್ನು ಬಿಟ್ಟು ಹೋಗೋದಿಲ್ಲ. ನಮ್ಮ ಮನೆಯನ್ನು ಬಿಟ್ಟು ಹೋಗದೇ ಇರೋದಕ್ಕೆ ನಾವು ಏನು ಮಾಡಬೇಕು, ಯಾವಾಗಲೂ ನಮಗೆ ಲಕ್ಷ್ಮಿ ಕೈ ಹಿಡಿಬೇಕು, ನಮಗೆ ಒಂದು ಒಳ್ಳೇದಾಗ್ತಾ ಇರಬೇಕು, ನಮಗೆ ಯಾವಾಗಲೂ ದುಡ್ಡು ಕೈಯಲ್ಲಿ ಇರಬೇಕು ಅಂತ ಅನ್ನೋರು ಡೈಲಿ ದೀಪ ಹಚ್ಚಬೇಕಾದ್ರೆ ಎರಡೂ ದೀಪಗಳಿಗೂ, ಒಂದು ದೀಪ ಯಾವತ್ತೂ ಕೂಡ ಮನೇಲಿ ಹಚ್ಚಬಾರ್ದು, ಎರಡೂ ದೀಪಗಳಿಗೂ ಕೂಡ ಸ್ವಲ್ಪ ಅರಿಶಿಣದ ಪೌಡರನ್ನು ಹಾಕಿ, ಅರಿಶಿಣದ ಪುಡಿಯನ್ನು ಹಾಕಿ ನಾವು ದೀಪವನ್ನು ಹಚ್ಚಿದ್ದೇ ಆಗಿದ್ದಲ್ಲಿ ತಾಯಿ ಲಕ್ಷ್ಮೀ ದೇವಿಗೆ ಸಂತೋಷವಾಗುತ್ತೆ. ಯಾವಾಗಲೂ ಕೂಡ ಲಕ್ಷ್ಮೀ ದೇವಿ ನಮ್ಮ ಮನೇಲಿ ತಾಂಡವಾಡ್ತಾ ಇರ್ತಾಳೆ ಅಂತ ಹೇಳ್ಬೋದು. ಮೂರನೇದು ದೀಪಕ್ಕೆ ಅಂದರೆ ದೀಪಕ್ಕೆ ಎರಡೂ ದೀಪವನ್ನು ಹಚ್ಚಿರ್ತೀವಿ, ಸ್ವಲ್ಪ ಅಕ್ಕಿಯನ್ನು ಹಾಕಬೇಕು. ನೀವು ಯಾವತ್ತಾದರೂ ಇದನ್ನು ಮಾಡ್ಕೊಳ್ಳಿ, ನಿಮಗೆ ಯಾವುದು ಇದರಲ್ಲಿ ಯಾವುದು ಇದು ಅನಿಸುತ್ತೆ, ನನಗೆ ಈ ಥರ ಮಾಡಿಕೊಂಡ್ರೆ ಈ ಥರ ಕಷ್ಟಗಳು ಬಗೆಹರಿಯುತ್ತೆ ಅಂತ ಅನಿಸುತ್ತೆ, ಅದನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಎರಡೂ ದೀಪಗಳಿಗೆ ಸ್ವಲ್ಪ ಹಕ್ಕಿಗಳನ್ನು ಬೆಳಗಿಸೋದ್ರಿಂದ ನಾವು ನಮ್ಮ ಮನೆಗೆ ದೇವತೆಗಳನ್ನು ಆಹ್ವಾನ ಮಾಡ್ತೀವಿ. ನಿಮಗೆ ಯಾವ ಒಂದು ದೇವರ ಒಂದು ಶಕ್ತಿಯ ಅನುಗ್ರಹ ನಮ್ಮ ಮನೇಲಿ ಯಾವಾಗಲೂ ಕೂಡ ಇರುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ದೀಪಕ್ಕೆ ಒಂದು ಸ್ವಲ್ಪ ಒಂದು ಐದು ಐದು ಅಕ್ಕಿ ಕಾಳುಗಳನ್ನು ಹಾಕಿದ್ರೆ ನೀವು ಮನೇಲಿ ಯಾವಾಗಲೂ ಕೂಡ ದೇವಿಯ ಕಳೆ ಇರುತ್ತೆ. ಆ ದೇವಿ ಯಾವಾಗಲೂ ಕೂಡ ನಮ್ಮ ಮನೆಗೆ ಬರ್ತಾ ಇರ್ತಾಳೆ. ದೇವಿಗೆ ತುಂಬಾ ಸಂತೋಷ ಅಂತೆ ಅಕ್ಕಿ ಅಂತ ಹೇಳಿದ್ರೆ, ಅಕ್ಷತೆ ಅಂತ ಹೇಳಿದ್ರೆ. ಹಾಗಾಗಿ ಆ ದೇವಿ ನಮ್ಮ ಮನೇಲಿ ಯಾವಾಗಲೂ ಇರ್ತಾರೆ, ಆ ದೇವಿಯ ಅನುಗ್ರಹ ನಮಗೆ ಆಗತ್ತೆ ಅಂತ ಹೇಳ್ತೀವಿ. ನಾಲ್ಕನೇದಾಗಿ ದೀಪಕ್ಕೆ ಕಪ್ಪು ಎಳ್ಳುಗಳನ್ನು ಹಾಕೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಜಾತಕದಲ್ಲಿರ್ತಕ್ಕಂಥ ದೋಷಗಳು ಕೂಡ ಬಗೆಹರಿಯುತ್ತೆ. ಕಪ್ಪು ಎಳ್ಳನ್ನು ಒಂದು ಐದೈದು ಕಪ್ಪು ಎಳ್ಳನ್ನು ಹಾಕೋದ್ರಿಂದ, ಐದೈದು ಕಾಳುಗಳು ಕಪ್ಪು ಎಳ್ಳು ಬರುತ್ತಲ್ವ, ಅದನ್ನು ಹಾಕೋದ್ರಿಂದ ನಮ್ಮ ಜೀವನದಲ್ಲಿರ್ತಕ್ಕಂಥ ಒಂದು ಜಾತಕದಲ್ಲಿರ್ತಕ್ಕಂತಹ ದೋಷಗಳು, ಶನಿಗ್ರಹ ಇರ್ಬೋದು, ಆಮೇಲೆ ಕೆಲವೊಂದು ದೋಷಗಳಿರುತ್ತೆ, ಯಾವುದೇ ಒಂದು ಕೆಲಸಗಳನ್ನು ಮಾಡೋದಕ್ಕೋದ್ರೂ ಕೂಡ ಅಡೆತಡೆಗಳಾಗ್ತಾ ಇರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಜಾತಕದಲ್ಲಿ ಏನಾದರೂ ದೋಷಗಳಿದ್ದರೆ ಈ ಥರ ಒಂದು ಕಾರಣಗಳು ಆಗ್ತಾ ಇರ್ತವೆ. ಆ ಒಂದು ಇದನ್ನು ಬಗೆಹರಿಸ್ಕೋಬೇಕು, ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕು ಅಂತ ಹೇಳಿದ್ರೆ ನಾವು ಸ್ವಲ್ಪ ಕರಿ ಎಳ್ಳನ್ನು ಹಾಕಬೇಕಾಗತ್ತೆ. ಕಪ್ಪು ಎಳ್ಳು ಅಂತ ಹೇಳ್ತೀವಿ, ಕರಿ ಎಳ್ಳು ಅಂತ ಹೇಳ್ತೀವಿ, ಅದನ್ನು ನಾವು ಸೇರಿಸ್ಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಆಮೇಲೆ ಏನಾದರೂ ಕೆಲಸದಲ್ಲಿ ಅಡೆತಡೆಗಳು ಉಂಟಾಗ್ತಾಯಿದ್ರೆ, ಕೆಲಸನ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತೀವಿ, ಅದರಲ್ಲಿ ಏನಾದರೂ ಒಂದು ಕಿರಿಕಿರಿ ಉಂಟಾಗ್ತಾ ಇರುತ್ತೆ, ಅಡೆತಡೆಗಳು ಬರ್ತಾ ಇರುತ್ತೆ, ಯಾರ್ದಿಂದನಾದರೂ ತೊಂದರೆ ಆಗ್ತಾ ಇರುತ್ತೆ, ಅದೆಲ್ಲನೂ ಕೂಡ ಬಗೆಹರಿಯುತ್ತೆ. ಹಾಗೆಯೇ ಐದನೇದಾಗಿ ದೀಪಕ್ಕೆ ಲವಂಗವನ್ನು ಸೇರಿಸೋದ್ರಿಂದ ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಧನಾತ್ಮಕ ಅಂದರೆ ಹಣದ ಸಮಸ್ಯೆ ಯಾವಾಗಲೂ ಕೂಡ ಈ ಹಣದ ಸಮಸ್ಯೆ ಅನ್ನೋದು ಬರೋದಿಲ್ಲ. ದುಷ್ಟ ಒಂದು ಕಣ್ಣಿನಿಂದ ಯಾರಾದರೂ ನಮ್ಮ ಮನೆಗೆ ಒಂದು ಕೆಟ್ಟ ಕಣ್ಣಿನಿಂದ ದೃಷ್ಟಿಯನ್ನು ಬಿಟ್ಟಿದ್ರೆ, ನಮ್ಮ ಕೆಟ್ಟ ಕಣ್ಣನ್ನು ಹಾಕಿದರೆ, ಅಥವಾ ನಮ್ಮ ಮನೆಗೆ ಏನಾದರೂ ದೃಷ್ಟಿಯಾಗಿದ್ದರೆ, ನಮಗೇನಾದರೂ ದೃಷ್ಟಿಯಾಗಿದ್ದರೆ, ಈ ಲವಂಗವನ್ನು ಒಂದು ಎರಡೆರಡು ಅಥವಾ ಮೂರು ಮೂರು ಲವಂಗವನ್ನು ಹಾಕಿ ನಾವು ದೀಪವನ್ನು ಬೆಳಗಿಸೋದ್ರಿಂದ ನಮಗೆ ಅದೆಲ್ಲನೂ ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ. ಹಾಗೆಯೇ ನಮಗೆ ಇರ್ತಕ್ಕಂಥ ಹಣದ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಇದನ್ನು ಎಷ್ಟು ದಿನ ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಿಮಗೆ ಕೈಲಾದಷ್ಟು ದಿನ, ಎಷ್ಟು ದಿವಸ ಸಾಧ್ಯನೋ ಅಷ್ಟು ದಿವಸ ಡೈಲಿ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದಾಗತ್ತೆ. ಡೈಲಿ ಕೂಡ ಮಾಡ್ಕೋಬೋದು. ಇಲ್ಲ ನಿಮಗೆ ಇಷ್ಟು ದಿವಸ ಅಂದೇಳಿ 9 ದಿವಸ, 11 ದಿವಸ ಈ ಥರ ಕೂಡ ಮಾಡ್ಬೋದು. ಇಲ್ಲ 21 ದಿವಸ ಕೂಡ ಮಾಡ್ಬೋದು. ಇಲ್ಲ ನನಗೆ ಆಗತ್ತೆ, ನಾನು ಡೈಲಿ ಮಾಡ್ತೀನಿ ಅನ್ನೋರು ಖಂಡಿತ ಡೈಲಿ ಮಾಡ್ಬೋದು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.